ಹಾಯ್ ಅಮ್ಮ, ಏನು ಮಾಡ್ತಿದ್ಯಾ?
ಮೊಬೈಲ್ ನೋಡ್ತಾ ಕೂತಿದ್ದೀನಿ.
ಏನು ಮೊಬೈಲಲ್ಲಿ ರೀಲ್ಸ್ ನೋಡ್ತಾ ಇದೆಯಾ?
ಮತ್ತು ಇನ್ನೇನು ನೋಡೋದೀಗ?
ಅಯ್ಯೋ, ಯಾಕೋ ಸಿಕ್ಕಾಬಟ್ಟೆ ಉಷ್ಣ ಆಗ್ಬಿಟ್ಟಿದೆಯಮ್ಮ, ಸಮ್ಮರೆಲ್ಲ ತುಂಬ ಉಷ್ಣ ಆಗಿದೆ.
ಗಸಗಸೆ ಪಾಯಸ ಮಾಡೋಣ.
ಹೋಗಮ್ಮ, ಯಾರು ಪಾಯಸ ಕುಡಿತಾರೆ? ನಂಗೆ ಪಾಯಸ ಅಂತೂ ಬೇಡಪ್ಪ.
ಸರಿ, ಇವಾಗ ಉಷ್ಣ ಕಡಿಮೆ ಆಗಬೇಕು, ಊಟದ ಟೈಮ್ ಆಗಿದೆಯಲ್ಲ.
ಹಾಂ,
ಗಸಗಸೆ ಕಾಯಿ ಹಾಕಿ ನಮ್ಮಮ್ಮ ಅಂಬ್ಲಿ ಅಂತ ಮಾಡ್ತಿದ್ರು.
ಅಂಬ್ಲಿನಾ?
ಹೌದು, ಅದು ಉಷ್ಣಕ್ಕೆ ತಂಪಾಗ್ಬಿಡುತ್ತೆ.
ಏನಂಗಂದ್ರೆ? ಹಾಂ ಹಾಂ,
ಅದಕ್ಕೆ ನಂಚ್ಕೊಳ್ಳೋಕ್ಕೆ ಗೊಜ್ಜು, ಮಾವಿನಕಾಯಿ ಗೊಜ್ಜು ಬೇಕು.
ಓಕೆ.
ಅದು ಮಾವಿನಕಾಯಿ ಸೀಸನ್ನಲ್ಲಿ ಅಂಬ್ಲಿ ಗೊಜ್ಜು ಭಾಳನೇ ಮಾಡ್ತಾಯಿದ್ರು, ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ
ಮಾವಿನಕಾಯಿ ಸೀಸನಲ್ಲಿ ಗೊಜ್ಜು ಮಾಡ್ದಂಗೂ ಆಗುತ್ತೆ, ಉಷ್ಣಕ್ಕೆ ಅಂಬ್ಲಿ ತಿಂದಂಗೂ ಆಗುತ್ತೆ.
ಹಾಂ, ಯಾವುದೋ ಹೊಸದು ಅನ್ಸುತ್ತೆ. ಲೈಕ್ ನನಗೆ ಮಾವಿನಕಾಯಿ ಗೊಜ್ಜು ಅಂಬ್ಲಿ ನೋಡೋಣ, ಒಂದ್ಸಲ ಟ್ರೈ ಮಾಡು ಹೇಗಿರತ್ತೆ ಅಂತ ನೋಡೋಣಂತೆ.
ಇವತ್ತು ಊಟಕ್ಕೆ ಅದನ್ನೇ ಮಾಡೋಣ,
ಸರಿ, ಕೃತಿಕಂಗೂ ಗೊತ್ತಿಲ್ಲ ಅನ್ಸುತ್ತೆ, ಬಾ ತೋರ್ಸ್ ಬಾ ಹೇಗೆ ಮಾಡೋದು ಅಂತ ನೋಡೋಣ ಅಂತ.
ಇವತ್ತು ಅದನ್ನೇ ಮಾಡೋಣ.
ಸರಿ ಸರಿ.
ಮಾವಿನಕಾಯಿ ಗೊಜ್ಜಿಗೆ ಮಾವಿನಕಾಯಿ ಈ ರೀತಿ ಹೆಚ್ಕೊಂಬಿಟ್ಟು ಅದನ್ನು ಬೇಯಿಸಿ ಅದ್ರದ್ದು ಪಲ್ಪ್ ಮಾತ್ರ ತೆಕ್ಕೊಂಬಿಟ್ಟು ಗೊಜ್ಜಿಗೆ ಹಾಕೋದು.
ಮೊದಲಿಗೆ ನಾವಿವಾಗ ಗೊಜ್ಜು ಮಾಡ್ಕೊತೀವಿ. ಗೊಜ್ಜಿಗೆ ಏನೇನು ಬೇಕು ನೋಡ್ಕೊಳ್ಳೋಣಂತೆ.
ಬೇಯಿಸಿರೋ ಮಾವಿನಕಾಯಿ ಇಟ್ಕೊಂಬಿಟ್ಟು ಎಲ್ಲ ಸಾಮಾನ್ಯ ಚಟ್ನಿಗೆ ಹಾಕೋ ಐಟಮ್ಸೇ ಎಲ್ಲ ಇರುತ್ತೆ. ಕಡಲೆ, ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿರು ಮೆಣಸಿನ್ಕಾಯಿ ಬೇಕಿದ್ರೂ ಹಾಕ್ಬೋದು, ಒಣಮೆಣ್ಸಿನ್ಕಾಯಿ ಬೇಕಿದ್ರೂ ಹಾಕ್ಬೋದು. ಚಟ್ನಿಗೆ ಯಾವ್ದು ಬೇಕಿದ್ರೂ ಅವ್ರವ್ರ ಇಷ್ಟ, ಯಾವ್ದು ಬೇಕಾದರೂ ಹಾಕ್ಕೋಬೋದು. ಕಾಯಿ ತುರಿ ಹಾಕ್ಬಿಟ್ಟು ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ರನ್ ಮಾಡ್ಕೊಂಬಿಡೋದು ಚಟ್ನಿಗೆ.
ಇದು ನಾರ್ಮಲ್ ನಾವು ಚಟ್ನಿ ಮಾಡ್ಕೊತೀವಲ್ಲ ಅದೇ ಥರ ರುಬ್ಕೋಬೇಕಷ್ಟೆ.
ಹುಣಸೆಹಣ್ಣಿನ ಬದಲು ಮಾವಿನಕಾಯಿ
ಮಾವಿನಕಾಯಿ. ಇವಾಗ ಚಟ್ನಿ ರನ್ ಮಾಡಿದ್ದೀವಿ ಒಂದು ರೌಂಡು. ಇದಕ್ಕೀಗ ನಾವು ಪಲ್ಪ್ ಹಾಕ್ತೀವಿ. ಈ ಮಾವಿನಕಾಯಿ ನೀವು ಬೇಯಿಸ್ಕೊಂಡು ಇಟ್ಕೊಂಡಿರಬೇಕು.
ಎಷ್ಟು ಹಿಡ್ಸುತ್ತೋ ಅಷ್ಟು ಮಾತ್ರ ಹಾಕ್ಬೋದು. ಈಗ ಮಾವಿನಕಾಯಿ ಗೊಜ್ಜು ರೆಡಿಯಾಗಿದೆ.
ಇದಕ್ಕೆ ಫ್ಲೇವರ್ ಕೊಡೋದೇ ಈ ಮಾವಿನಕಾಯಿ, ಅದಕ್ಕೆ ಇದು ಮಾವಿನಕಾಯಿ ಗೊಜ್ಜು ರೆಡಿಯಾಗಿದೆ. ಈಗ ಇದಕ್ಕೆ ಜೀರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ. ಆಮೇಲೆ ಅಷ್ಟರಲ್ಲಿ ನಾವು ಇವಾಗ ಅಂಬ್ಲಿ ರೆಡಿ ಮಾಡ್ಕೋತೀವಿ.
ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿಗೆ 7 ಲೋಟ ನೀರು ಹಾಕಬೇಕಾಗತ್ತೆ. 6ರಿಂದ 7 ಲೋಟ ಹಾಕ್ಬೋದು. ನೀರು ಚೆನ್ನಾಗಿ ಮರಳಿದ ಮೇಲೆ ಅಕ್ಕಿ ಮೊದಲೇ ಎರಡು ಗಂಟೆ ಮೊದಲು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೀವಿ. ಅದನ್ನು ಈಗ ಇದಕ್ಕೆ ಹಾಕೋದು. ಮರಳಿದ ನೀರಿಗೆ ಅಕ್ಕಿ ಹಾಕೋದು.
7 ಲೋಟ ನೀರು ಹಾಕ್ಬಿಟ್ಟು ನೀರು ಕಾಯಿಸ್ಕೊಂಡು ಇಟ್ಕೊಂಡಿದ್ದೀವಿ. ಆ ನೀರಿಗೆ ಈಗ ಅಕ್ಕಿನ ಹಾಕಿದ್ವಿ.
ಏನಮ್ಮ, ಎಲ್ಲಿ ತನಕ ಬಂತು ಅಂಬ್ಲಿ?
ಈಗ ಅಕ್ಕಿ ಹಾಕಿದ್ದೀವಿ.
ಹೋ
ಇದು ಅಕ್ಕಿ ಚೆನ್ನಾಗಿ ಬೆಂದು ಅನ್ನ ಆದ ನಂತರ ಗಸಗಸೆಕಾಯಿ ಉಪ್ಪು ರುಬ್ಬಿ ಹಾಕಬೇಕು.
ಹಾಂ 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 ಓಕೆ, ಈಗ ಗಸಗಸೆನ ಸಪ್ರೇಟಾಗಿ ರುಬ್ಕೊಂಡು ಹಾಕ್ಕೋಬೇಕಾ?
ಗಸಗಸೆಕಾಯಿ ರುಬ್ಬಿಟ್ಟು ಉಪ್ಪು ಹಾಕೋದು.
ಓಕೆ ಓಕೆ. ಓ, ಇದು ಅನ್ನ ಮಾಡ್ತಾರಲ್ಲ, ಬಸ್ಕೊಂಡು ಅನ್ನ ಮಾಡ್ತಾರಲ್ಲ, ಅದೇ ಪ್ರೊಸೀಜರಾ ಇದು?
ಅದೇ ಥರ.
ಹಾಂ, ಸರಿ ಸರಿ ಸರಿ. ನೀರು ಎಷ್ಟೊಂದು ಹಾಕಿದ್ಯಾ ಅನ್ಸುತ್ತೆ?
ಒಂದಕ್ಕೆ 6ರಿಂದ 7 ಲೋಟ ನೀರು ಹದ ನೋಡ್ಕೊಂಡು ಹಾಕ್ಬೋದು.
ಓಕೆ ಓಕೆ ಓಕೆ. ಈಗಲೇ ಆಲ್ರೆಡಿ ಗಂಜಿ ಸ್ಮೆಲ್ ಬರ್ತಾ ಇದೆ, ಘಮ ಘಮ ಅಂತ ಇದೆ. ನೋಡೋಣಂತೆ.
ಇವಾಗ ಗಸಗಸೆಕಾಯಿ ರುಬ್ಕೊಳ್ಳೋಣ.
ಹಾಂ ಸರಿ, ರುಬ್ಬಿಲ್ವಾ ಇನ್ನ?
ಇಲ್ಲ, ಒಂದು ಪಾವು ಅಕ್ಕಿಗೆ 2ರಿಂದ 3 ಸ್ಪೂನ್ ಅಕ್ಕಿ ಗಸಗಸೆ ಹಾಕ್ಬೋದು.
ಸರಿ. ಹ್ಞೂ, ಗಸಗಸೆ. ಗಸಗಸೆನಾ 3 ಸ್ಪೂನ್ ಹಾಕ್ತಿದ್ಯಾ ಈಗ?
ಹಾಕ್ಬೋದು.
ಸರಿ. ಇದು ಪಲ್ಪ್ ತೆಕ್ಕೊಂಡಿರೋದಾ ಮಾವಿನಕಾಯ್ದು?
ಅದು ಮಾವಿನಕಾಯಿ ಗೊಜ್ಜಿಂದು.
ಓಕೆ ಸರಿ. ಬರೀ ಗಸಗಸೆ ಅಷ್ಟೇ ಮಿಕ್ಸಿಗೆ ಹಾಕ್ತಿರೋದು?
ಕಾಯಿ ಹಾಕಬೇಕು.
ಕಾಯಿ ಹಾಕ್ಬೇಕಾ? ಕಾಯಿ ಎಷ್ಟು ಹಾಕಬೇಕು?
ಕಾಯಿ ಹಾಕ್ಬೋದು, 2 ಹಿಡಿ ಕಾಯಿ ಹಾಕ್ಬೋದು.
2 ಹಿಡಿ ಕಾಯಿ.
ರುಚಿಗೆ
ಮೇಯ್ನ್ ಇಂಗ್ರೀಡಿಯೆಂಟ್ ಇದು ಗಸಗಸೆ ಮತ್ತು ಕಾಯಿ. ಇದಾಕಿದ್ರೇ ಆ ಫ್ಲೇವರ್ ಬರೋದು. ನೋಡೋಣಂತ.
ತಕ್ಕಷ್ಟು ಉಪ್ಪು
ಉಪ್ಪು ಅದಕ್ಕೆ ಹಾಕಿಲ್ವಾ?
ಹಾಕ್ಬೋದು. ಅಲ್ಲಿಗೆ ಬೇಕಾದರೂ ಹಾಕ್ಬೋದು, ರುಬ್ಬಕ್ಕೆ ಬೇಕಾದರೂ ಹಾಕ್ಬೋದು.
ಓಕೆ, ಎಲ್ಲಿ ಬೇಕಿದ್ರೂ ಉಪ್ಪು ಹಾಕೋಬೋದು. ಬೇಕಿದ್ರೆ ನಾವು ಗಂಜಿಗೆ ಬೇಕಿದ್ರೂ ಹಾಕೋಬೋದು, ಇಲ್ಲ ಮಿಕ್ಸಿಗೆ ಬೇಕಿದ್ರೂ ಹಾಕೋಬೋದು. ಈಗೆಲ್ಲ ಹಾಕ್ತೀಯಾ?
ನಾವು ಅನ್ನಕ್ಕೆ ಹಾಕೋಣಂತೆ.
ಹಾಂ ಸರಿ. ಸ್ವಲ್ಪ ನೀರು ಹಾಕ್ತಿದ್ದಾರೆ. ಮಿಕ್ಸಿ ಫುಲ್ಲು ತರಿ ತರಿ ಮಾಡ್ಕೋಬೇಕಾ, ನುಣ್ಣಗೆ ಮಾಡ್ಕೋಬೇಕಾ?
ಪೂರ್ತಿ ಪೂರ್ತಿ ನುಣ್ಣಗಿರಬೇಕು.
ಪೂರ್ತಿ ನುಣ್ಣಗ? ಸರಿ, ಹಂಗಿದ್ರೆ ಒಂದು 4-5 ಸಲ ರನ್ ಮಾಡ್ತೀನಿ. Okay, done. ನೋಡಿ, ಚಟ್ನಿ ಆಗೋಗ್ಬಿಟ್ಟಿದೆ, ಫುಲ್ ರನ್ ಆಗಿದೆ. ನೋಡು, ಸಾಕ?
ಇನ್ನೂ ಒಂದು ರೌಂಡ್ ಹಾಕ್ಬೋದು.
ಇನ್ನೂ ಹಾಕ್ಬೇಕಾ? ಎಸ್, ಲಾಸ್ಟ್ ರೌಂಡ್ ಇದು. ಫುಲ್ಲು ರುಬ್ಕೊಂಡಿದ್ದೀವಿ ನೋಡಿ. ಈಗ ಇದೇ ಮೇಯ್ನ್ ಇಂಗ್ರೀಡಿಯೆಂಟ್, ಇದನ್ನು ಇದಕ್ಕೆ ಒಳಗಡೆ ಹಾಕ್ತೀವಿ.
ಚೆನ್ನಾಗಿ ಸಾಫ್ ಇದಾಗಬೇಕು, ಅಕ್ಕಿ ಅನ್ನ ಬೇಯಬೇಕು.
ಓಕೆ, ಬೇಯೋ ತನಕ ಹಾಕಬಾರ್ದಂತೆ, ಬೆಂದ ಮೇಲೆ ಹಾಕಬೇಕು.
ಪಕ್ಕಕ್ಕಿಟ್ಟಿರು,
ಫುಲ್ ಕುದೀತಾ ಇದೆ, ಬಿಸಿ ಬಿಸಿ ಬಿಸಿ.
ತೆಗೆದ್ಬಿಡು.
ಓಕೆ, ಹಾಕೋಣ.
ಬೇಡ, ಅನ್ನ ಪೂರ್ತಿ ಆಗಬೇಕು.
ಇನ್ನೂ ಒಂದು ಸ್ವಲ್ಪ ಹೊತ್ತು ಬಿಡಬೇಕಾ? ಸರಿ ಸರಿ. ನೋಡಿ, ಇನ್ನು ಅಕ್ಕಿ ಅಕ್ಕಿ ಥರ ಕಾಣ್ತಾ ಇದೆ. ಇನ್ನೂ ಚೆನ್ನಾಗಿ ಬೇಯಬೇಕಂತೆ, ಬೆಂದ ಮೇಲೆ ಹಾಕೋಣಂತೆ.
ಅನ್ನ ಆಗಬೇಕು ಪೂರ್ತಿ.
ಇದು ಮಧ್ಯಾಹ್ನದ ಹೊತ್ತು ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತಲ್ವಾ?
ಮತ್ತು ತಂಪಲ್ವಾ, ಬಿಸಿಲಿಗೆ ತಂಪು.
ಹಾಂ ಹಾಂ, ಬಿಸಿಲಿಗೆ ಚೆನ್ನಾಗಿರುತ್ತೆ. ಓಕೆ, ಚಟ್ನಿ, ಇದು ಚಟ್ನಿ ಜೊತೆನೇನಾ ಅಥವಾ ಬೇರೆ ಏನಾದರೂ ನಂಚ್ಕೋಬೋದಾ ಇದಕ್ಕೆ?
ಇದಕ್ಕೆ ಉಪ್ಪಿನಕಾಯಿ ಬೇಕಿದ್ರೂ ನಂಚ್ಕೋಬೋದು, ಉಪ್ಪಿನಕಾಯಿ ನಂಚ್ಕೋಬೋದು.
ಉಪ್ಪಿನಕಾಯಿ ಬೇಕಿದ್ರೂ ನಂಚ್ಕೋಬೋದಾ? ಹಾಗೆ ರೆಸಿಪಿ ತುಂಬ ಈಸಿ ಅಲ್ವಾ, ಏನಂತ ಕಷ್ಟ ಏನಿಲ್ಲ.
ಅರ್ಧ ಬೆಂದಾಗ ಮಧ್ಯ ಮಧ್ಯದಲ್ಲಿ ಹಿಂಗೆ ಕೈ ಆಡಿಸಿ ನಾವು ಸಾಫ್ಟ್ ಮಾಡ್ತಾಯಿದ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ,
ಹ್ಞೂ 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 ಹಂಗಂದ್ರೆ ಲೈಕ್ ಚೆನ್ನಾಗಿ ಅನ್ನ ಬೇಯುತ್ತೆ ಅಂತನಾ?
ಅನ್ನ ಬೇಯುತ್ತೆ, ಇರಲ್ಲಿದ್ದಿಲ್ಲ, ಸಾಫ್ಟ್ ಬಿರ್ಸು ಬರಲ್ಲ.
ಅಕ್ಕಿ ಅಕ್ಕಿ ಥರ ಇರೋದಿಲ್ಲ. ಓಕೆ, ಸಾಫ್ಟ್ ಆಗ್ಬೇಕು, ಬಿರ್ಸ್ ಬರಬಾರ್ದು. ಹಾಂ ಹಾಂ ಹಾಂ, ಅನ್ನದಲ್ಲಿ ಬಿರ್ಸ್ ಬರಬಾರ್ದು. ಹ್ಞೂ, ಆಗಿದೆ ಅನ್ನಿಸ್ತದೆ, ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ.
ಇನ್ನು ಚೆನ್ನಾಗಿ ಬೇಯಬೇಕು, ಬೇಯುತ್ತೆ.
ಓಕೆ ಓಕೆ ಓಕೆ, ಈಗ ಒಳ್ಳೆ ಪುರಿ ಥರ ಅನ್ನಿಸ್ತದೆ ನೋಡೋದಕ್ಕೆ. ಇನ್ನು ಅಕ್ಕಿ ಬೇಯ್ತಾ ಇದೆ, ಅಷ್ಟೊತ್ತಿಗೆ ಚಟ್ನಿ ಆಲ್ರೆಡಿ ಮಾಡಿಟ್ಟಿದಾರಲ್ಲ, ಇದಕ್ಕೆ let's add some ಒಗ್ಗರಣೆ ಆ್ಯಡ್ ಮಾಡೋಣಂತೆ.
ಅದಕ್ಕೆ ಇದರಲ್ಲಿ ಈ ಸಾಸಿವೆ ಒಗ್ಗರಣೆ, ಜೀರಿಗೆ ಒಗ್ಗರಣೆ ಎರಡು ಥರ ಬರುತ್ತಲ್ಲ, ಇದಕ್ಕೆ ಜೀರಿಗೆ ಒಗ್ಗರಣೆ ತುಂಬ ಟೇಸ್ಟಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಈಗ ಜೀರಿಗೆ ಒಗ್ಗರಣೆ ಹಾಕೋಣಂತೆ. ಒಂದು ಚಿಕ್ಕ ಸೌಟ್ನಲ್ಲಿ ನಾವು ಈಗ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆಗೆ ಜೊತೆಗೆ ಒಂದಿಷ್ಟು ಜೀರಿಗೆ. ಫಸ್ಟು ಒಂದು ಸೌಟಲ್ಲಿ ಎಣ್ಣೆ ತೊಗೊಂಡಿದ್ದೀನಿ. ಈಗ ಇದನ್ನು ಆನ್ ಮಾಡ್ಕೋತೀನಿ. ಎಣ್ಣೆ ಕಾದ್ಮೇಲೆ ಜೀರಿಗೆ ಹಾಕಿ ಚಟ್ಪಟ್ ಚಟ ಚಟ್ಪಟ್ ಚಟ ಅನ್ಬೇಕು, ಅಲ್ಲಿ ತನಕ ಅದು ಗೋಳ್ಬೇಕು. ಓಕೆ, ರೆಡಿ ಆಗ್ತಿದೆ. ಓಕೆ, ಚಟ್ಪಟ ಚಟ್ಪಟ ಅಂತಿದೆ. Okay, done. ಈಗ ಆಗಿರೋ ಒಗ್ಗರಣೆಗೆ ತೊಗೊಂಡೋಗಿ ಚಟ್ನಿಗೆ ಹಾಕೋದು. ಚಟ್ನಿಗೆ ಹಾಕಿದ್ವಿ. ಈ ಚಟ್ನಿನ ಗಟ್ಟಿ ಇದೆ. ಈ ಜೀರಿಗೆ ಒಗ್ಗರಣೆ ಹಾಕಿದ್ಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕನ್ಸಿಸ್ಟೆನ್ಸಿನ ನಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅದನ್ನು ಮಾಡ್ಕೋಬೋದು. ಆದಷ್ಟು ಇದು ಸ್ವಲ್ಪ ನೀರಾಗಿದ್ರೇ ಚೆನ್ನಾಗಿರುತ್ತೆ. ಒಂಚೂರು ನೀರು ಹಾಕೋಣಂತೆ. ಈಗ ಆಲ್ಮೋಸ್ಟ್ ಅನ್ನ ಬೆಂದಿದೆ ಅನ್ಸುತ್ತಲ್ಲ?
ಪೂರ್ತಿ ಅನ್ನ ಅಕ್ಕಿ ಸಾಫ್ಟಾಗಿದೆ.
ಹಾಂ ಹಾಂ ಓಕೆ.
ಅಕಸ್ಮಾತ್ ಏನಾದರೂ ಮತ್ತೆ ಇದಕ್ಕೆ ನೀರು ಹಿಡ್ಸುತ್ತೆ ಅಂದರೆ ಸ್ವಲ್ಪ ಒಂದು ಅರ್ಧ ಲೋಟ ಬಿಸಿ ನೀರು ಇಟ್ಬಿಟ್ಟು ಇದನ್ನು ಹಾಕ್ಬೋದು.
ಹಾಂ ಹಾಂ ಓಕೆ. ಓ, ತಣ್ಣೀರು ಹಾಕ್ಬಾರ್ದು, ಬಿಸಿನೀರು ಹಾಕಬೇಕು.
ಬಿಸಿ ನೀರು ಹಾಕಬೇಕು.
Okay okay.
ಒಂದು ಅರ್ಧ ಲೋಟ ಪಕ್ಕದಲ್ಲೇ ಬಿಸಿ ನೀರು ಇಟ್ಕೊಂಡು ಸ್ವಲ್ಪ
ಹ್ಞೂ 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 ಗಂಜಿ ಗಂಜಿ ಥರ ಇದೇ ಥರ ಕನ್ಸಿಸ್ಟೆನ್ಸಿನಾ?
ಸ್ವಲ್ಪ ಹಿಂಗೆ ಇದು ಮಾಡಿದ್ರೆ ಅನ್ನ ಸಾಫ್ಟಾಗುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಾಗಿದೆ.
ಉಪ್ಪು ಆಗಲೇ ಆಲ್ರೆಡಿ ಹಾಕಿರೋದಷ್ಟೇ, ಇನ್ನೂ ಹಾಕಿಲ್ವ ಉಪ್ಪು?
ಇಲ್ಲ ಇಲ್ಲ, ಉಪ್ಪು ಹಾಕಿಲ್ಲ ಇನ್ನು.
ಓಕೆ.
ಉಪ್ಪು ಹಾಕಿಬಿಟ್ರೆ ಅಕ್ಕಿ ಚೆನ್ನಾಗಿ ಬೇಯಲ್ಲ.
ಹಾಂ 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 ಲಾಸ್ಟಿಗೆ ಅಕ್ಕಿ ಚೆನ್ನಾಗಿ ಬೆಂದಿದೆ ಅಂತ ನೋಡಿಕೊಂಡು ಆಮೇಲೆ ಲಾಸ್ಟಿಗೆ ಉಪ್ಪು ಹಾಕಬೇಕು.
ಲಾಸ್ಟ್ ಬೆಂದ.
ಹ್ಞೂ
ಈಗ ಅದು ಗಸಗಸೆಕಾಯಿ ಹಾಕ್ಬೋದು.
ಓಕೆ,
ಹಾಕು.
ಹಾಕ್ಲಾ?
ಹಾಕ್ಬೋದು, ಪೂರ್ತಿ ಹಾಕ್ಬೋದು.
ಓಕೆ. ಈ ಗಸಗಸೆ ಕಾಯಿ ಹಾಕಿದ್ಮೇಲೆ ಏನಾದರೂ ಅದು ಲೈಕ್ ಥಿಕ್ನೆಸ್ ಜಾಸ್ತಿ ಆಗುತ್ತಾ? ಅಂದರೆ ಗಟ್ಟಿ ಆಗತ್ತಾ?
ನೀರು ಹಿಡಿಸಿದ್ರೆ ಹಾಕ್ಬೋದು.
ಗಟ್ಟಿ ಆಗತ್ತಾ ಅದು?
ಇಲ್ಲ ಇಲ್ಲ, ಹಾಗೇನಾಗಲ್ಲ.
ಹ್ಞೂ ಓಕೆ.
ಸ್ಮೆಲ್ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ
ಉಪ್ಪು ಈಗ ಹಾಕಬೇಕು.
ಉಪ್ಪು ಹಾಕ್ಬೇಕಾ ಇದಕ್ಕೆ? ಫೈನ್.
ಒಂದು ಪಾವುಗೆ ಎಷ್ಟು ಅಳತೆಗೆ ರುಚಿಗೆ ತಕ್ಕಷ್ಟು ಉಪ್ಪು,
ಹ್ಞೂ ಓಕೆ ಓಕೆ. ಒಂದು ಪಾವಿಗೆ ಓ ಕಲ್ಲುಪ್ಪು ಕರಗತ್ತೆ ಚೆನ್ನಾಗಿ ಬಿಸಿ ಇರೋದ್ರಿಂದ.
ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು.
ಓಕೆ.
ಇನ್ನು ನೀರು ಹಿಡಿಸುತ್ತೆ ಅಂದರೆ ಬೇಕಿದ್ದರೆ ಹಾಕ್ಬೋದು.
ಹ್ಞೂ ಹ್ಞೂ ಇದು ಕನ್ಸಿಸ್ಟೆನ್ಸಿ ಎಷ್ಟು? ಬಿಸಿಬೇಳೆ ಬಾತ್ ಎಲ್ಲ ಇರುತ್ತಲ್ಲ, ಹಾಂ, ಸೇಮ್ ಅದೇ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೆ ಸಾಕಾಗತ್ತೆ.
ಹಾಂ, ಬಿಸಿಬೇಳೆಭಾತ್ ಹದ ಕೈ ಆಡಿಸಿ.
ಹ್ಞೂ ಹ್ಞೂ ಹೊಸ ರೆಸಿಪಿ ನೋಡೋಣ ಇವತ್ತು.
ಇದಕ್ಕೆ ತುಪ್ಪ ಹಾಕ್ಕೊಂಡು,
ತುಪ್ಪ ಹಾಕ್ಕೋಬೇಕಾ?
ಮಾವಿನಕಾಯಿ ಸಿಗದೇ ಇರೋ ಟೈಮಲ್ಲಿ ಗೊಜ್ಜಿಗೆ ಎಳ್ಳಿಕಾಯಿ ಬೇಕಿದ್ರೂ ಹಾಕ್ಕೋಬೋದು.
ಹ್ಞೂ ಹ್ಞೂ
ಎಳ್ಳಿಕಾಯಿ ಗೊಜ್ಜು ಭಾಳ ಚೆನ್ನಾಗಿ ಸೇಮ್ ಮಾವಿನಕಾಯಿ ಬದಲು ಎಳ್ಳಿಕಾಯಿನ ರಸ
ಎಳ್ಳಿಕಾಯಿ ಅದೇ ಥರ ಗೊಜ್ಜು ಮಾಡಿ. ಈಗ ಮಾವಿನಕಾಯಿ ಹೆಂಗೆ ಮಾಡಿದ್ರೆ ಅದೇ ಥರ ಎಳ್ಳಿ ರಸ. ಓಕೆ ಓಕೆ.
ಚೆನ್ನಾಗಿರುತ್ತೆ, ಅದು ಚೆನ್ನಾಗಿರುತ್ತೆ ಎಳ್ಳಿಕಾಯಿ ಗೊಜ್ಜು.
ಇದರಲ್ಲಿ ಮಸಾಲ ಆ ಥರದ್ದು ಏನೂ ಇರೋದಿಲ್ವಲ್ಲ, ಒಂಥರ ಸಾಫ್ಟ್ ಫುಡ್ ಥರ, ಸಾತ್ವಿಕ ಆಹಾರ.
ಸಾತ್ವಿಕ ಆಹಾರ.
ಕರೆಕ್ಟ್. ಓಕೆ, ಆಗಿದೆ ಅನ್ಸುತ್ತೆ. ಹಂಗಾರೆ ಪ್ಲೇಟ್ಗೆ ಹಾಕ್ಬಿಟ್ಟು ಇನ್ನು ಸರ್ವ್ ಮಾಡೋದಷ್ಟೇ, ಮುಗೀತು. ಇಷ್ಟು ಈಸಿನಾ?
ಚೆನ್ನಾಗಿ ಕೈ ಆಡಿಸ್ಬೋದು, ಚೆನ್ನಾಗಿ ಕೈ ಆಡಿಸ್ಬೋದು,
ಪರವಾಗಿಲ್ಲ ಹಂಗಾರೆ, ತುಂಬ ಬೇಗ ಬೇಗನೆ ಮಾಡಿಬಿಡ್ಬೋದು.
ಚೆನ್ನಾಗಿ ಕೈ ಆಡಿಸ್ಬೋದು.
Okay okay
ready.
Fine. ನನಗೆ ಹೊಟ್ಟೆ ಹಶ್ವಾಗ್ತಿದೆ, ಬೇಗ ಹಾಕ್ಕೊಡು, ನೋಡೋಣ, ಟೇಸ್ಟ್ ಮಾಡಿಬಿಡೋಣಂತೆ. ಟೈಮ್ ಇನ್ಯಾಕೆ ವೇಸ್ಟ್ ಮಾಡಬೇಕು. ಇದು ನೋಡ್ತಿದ್ರೇ ಆಲ್ರೆಡಿ ತಿನ್ನಂಗೆ ಆಗ್ತಾ ಇದೆ. Okay, chutney is also ready. ಚಟ್ನಿನೂ ಹಾಕ್ಕೊಳ್ಳೋಣ.
ಇದಕ್ಕೆ ಗೊಜ್ಜು,
ಓಕೆ, ಚಟ್ನಿ ನೋಡೋಕೆ ಚೆನ್ನಾಗಿದೆ, ಟೇಸ್ಟ್ ಹೇಗಿರುತ್ತೆ ನೋಡೋಣ ಅಂತ ಇವಾಗ.
ಇದಕ್ಕೆ ಮೇಲೆ ತುಪ್ಪ ಬೇಕಿದ್ದರೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ತುಪ್ಪ.
ಓಕೆ, ಒಂದು ತುಪ್ಪ ಬೇಕಿರೋ ಹಾಕೋಬೋದು ಅದನ್ನು. ನೋಡೋಣ ಹೇಗಿರುತ್ತೆ ಅಂತ. ಆಗ್ಲಿಂದ ವೆಯ್ಟ್ ಮಾಡ್ತಿದ್ರೆ ತಿನ್ನೋದಕ್ಕೆ. ಫೈನಲಿ ಅಂಬ್ಲಿ ಮತ್ತು ಮಾವಿನಕಾಯಿ ಚಟ್ನಿ ರೆಡಿ ಇದೆ. ನೋಡೋಣ, ಟೇಸ್ಟ್ ಮಾಡೋಣಂತೆ. ತುಪ್ಪದ ಸ್ಮೆಲ್ ಚೆನ್ನಾಗಿ ಬರ್ತಿದೆ, ಬಿಸಿ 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 ಇದೆ. ಸೂಪರಾಗಿದೆ. ಮೈಲ್ಡ್ ಟೇಸ್ಟ್ ಒಂಥರ. ಇಲ್ಲಿ ಮಾವಿನಕಾಯ್ದು ಆ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಗಸಗಸೆ ಫ್ಲೇವರು, ಮಾವಿನಕಾಯಿ ಫ್ಲೇವರು ಒಂದಕ್ಕೊಂದಕ್ಕೆ ಸೂಪರಾಗಿದೆ ಟೇಸ್ಟ್, ತುಂಬ ಚೆನ್ನಾಗಿದೆ. ಆಮೇಲೆ ತುಂಬ ಲೈಟ್ ಫುಡ್, ಯಾವುದೇ ರೀತಿ ಮಸಾಲ ಪದಾರ್ಥ ಯೂಸ್ ಮಾಡ್ತಿಲ್ಲ. ಹಾಗೆ ಹೆಲ್ತಿ ಕೂಡ ತುಂಬ ಒಳ್ಳೆಯದು. ಸ್ವೀಟ್ಸ್ ಯಾವುದು ಲೈಕ್ ಸಕ್ಕರೆ ಆ ಥರ ಏನೂ ಯೂಸ್ ಮಾಡ್ತಿಲ್ಲ. ಹೆಲ್ತಿ ಕೂಡ ತುಂಬ ಒಳ್ಳೆಯದು. ತುಂಬಾ ತಂಪು ಕೂಡ, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು.
ಚೆನ್ನಾಗಿ ಬಂದಿದೆಯಾ ಅಂಬ್ಲಿ ಗೊಜ್ಜು?
ಸೂಪರಾಗಿದೆ. ಸಮ್ಮರಿಗೆ ಹೇಳಿ ಮಾಡಿಸಿದ ಫುಡ್ ಇದು, ಸೂಪರಾಗಿದೆ. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ. ಅವಾಗವಾಗ ಮಾಡ್ತೀರಮ್ಮ, ನೀನು ಮಾಡೇ ಇಲ್ಲ, ನಂಗೆ ಗೊತ್ತೇ ಇರಲಿಲ್ಲ. ಇಷ್ಟೊಳ್ಳೆ ರೆಸಿಪಿ ಇಟ್ಕೊಂಡು ನೀನು ಮಾಡ್ತಾನೇ ಇರಲಿಲ್ಲ. ಮತ್ತು ಮುಂದಿನ ವೀಡಿಯೋಂದಿಗೆ ಮತ್ತೆ ಭೇಟಿಯಾಗೋಣಂತೆ. ಇದೇ ರೀತಿಯ ಕಂಟೆಂಟ್ಗಳು ನಮ್ಮ ಚಾನಲ್ನಲ್ಲಿ ಎಂದಿನಂತೆ ಪೋಸ್ಟ್ ಮಾಡ್ತಾ ಇರ್ತೀವಿ. ಮತ್ತೆ ಮುಂದಿನ ಹೊಸ ವೀಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ.